ನೀವೇನ್ ಮಾಡ್ತೀರಿ ಕಾರ್ಪೊರೇಷನ್ ಅವ್ರು? ನೀವು ನೀವು ಬೇರೆ ಬೇರೆ ಇಲಾಖೆ ಥರನೇ ಕೆಲಸ ಮಾಡ್ತೀರಿ. I want to have, before I could go, Divya, one meeting with corporation and this ಇಬ್ಬರ ಜೊತೆಗೆ will have meeting with you only. We have to find some solution. If not, we can't run it run this. ನಿಮ್ಮ ಜಿ ಎಸ್ ಎಂ ಮ್ಯಾಪಿಂಗ್ ಯಾವಾಗ ಚಾಲು ಆಗುತ್ತೆ ರೀ?
ಸರ್, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ಬಟ್ ಅವು ಬ್ಲೈಂಡ್ ಮಷಿನ್ಸ್ ಬಂದಿದೆ, ಅದನ್ನ ನಾಳೆ ಲಾಂಚ್ ಮಾಡ್ತೀವಿ.
ಅದು ಒಂದು ಪ್ಲಸ್ ಇದು ನಿಮ್ದು ಯಾವುದು ಈ ಅಲ್ಲಿ ಅದನ್ನು ನಾನು ನಾಳೆ ಮಾತಾಡ್ತೇನೆ. Before I could leave agenda ಮಾಡ್ಕೊಂಬಿಡಿ. Illegal layouts ಒಂದು Divya, and with along with corporation illegal ಬಿಲ್ಡಿಂಗ್ಸ್ಗಳು ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಇದೆ, will give a public notice to the people that we are already started survey. Mind you that ನಿಮ್ಮಷ್ಟಿಗೆ ನೀವು ಬೆಳೆಸ್ಕೋಬೇಕು, ಎನ್ಕ್ರೋಚ್ಮೆಂಟ್ನ ನೀವೇ ತೆರವುಗೊಳಿಸ್ಕೋಬೇಕು. ಇಲ್ಲಾಂದ್ರೆ ಆಫ್ಟರ್ ಸರ್ವೆ ನಾವು ನೋಟಿಸ್ ಕಳಿಸ್ತೀವಿ, ನಾವು ಮುಲಾಜಿಲ್ಲಾರಂಗೆ ಎನ್ಕ್ರೋಚ್ಮೆಂಟ್ನ ತೆಗೆದು ಬಿಸಾಕ್ತೀವಿ ಅಂತೇಳಿ ನಾವು ನಾಳೆ ಹೇಳಬೇಕಾಗತ್ತೆ. You get tomorrow. ನಿಮಗೆ ಇಂಟ್ರೆಸ್ಟ್ ಇಲ್ಲ ಸಪೋರ್ಟ್ ಮಾಡೋಕ್ಕೆ ಇದಕ್ಕೆ ನಮಗೆ ಏನ್ರಿ? ಪ್ರತಿ ಟೈಮ್ ಬಂದರೂ ಅಲ್ಲಿಗೆ ಇದ್ದೀರಿ. Who are this people who collect revenue for you? Who are those people?
Bill collect.
ಎಲ್ಲದ್ರ ಅವರು? Have improved any bill collection?
Yes sir.
ಎಷ್ಟು ಮಾಡಿದ್ದಾರೆ?
Last.
Call them also for the meeting.
Yes sir.
ಇಲ್ಲೇ ಕರೆಸ್ರಿ ನಮ್ಮ ಎದಕ್ಕೆ. ನೀವೇನು ಮಾಡ್ತೀರಿ ಕಾರ್ಪೊರೇಷನ್ ಅವ್ರು? ನೀವು ನೀವು ಬೇರೆ ಬೇರೆ ಇಲಾಖೆ ಥರನೇ ಕೆಲಸ ಮಾಡ್ತೀರಿ. I want to have, before I could go, Divya, one meeting with corporation and this ಇಬ್ಬರ ಜೊತೆಗೆ will have meeting with you only. We have to find some solution. If not, we can't run it run this. ನಿಮ್ಮ ಜಿ ಎಸ್ ಎಂ ಮ್ಯಾಪಿಂಗ್ ಯಾವಾಗ ಚಾಲು ಆಗುತ್ತೆ ರೀ?
ಸರ್, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ಬಟ್ ಅವು ಬ್ಲೈಂಡ್ ಮಷಿನ್ಸ್ ಬಂದಿದೆ, ಅದನ್ನ ನಾಳೆ ಲಾಂಚ್ ಮಾಡ್ತೀವಿ.
ಅದು ಒಂದು ಪ್ಲಸ್ ಇದು ನಿಮ್ದು ಯಾವುದು ಈ ಅಲ್ಲಿ ಅದನ್ನು ನಾನು ನಾಳೆ ಮಾತಾಡ್ತೇನೆ. Before I could leave agenda ಮಾಡ್ಕೊಂಬಿಡಿ. Illegal layouts ಒಂದು Divya, and with along with corporation illegal ಬಿಲ್ಡಿಂಗ್ಸ್ಗಳು ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಇದೆ, will give a public notice to the people that we are already started survey. Mind you that ನಿಮ್ಮಷ್ಟಿಗೆ ನೀವು ಬೆಳೆಸ್ಕೋಬೇಕು, ಎನ್ಕ್ರೋಚ್ಮೆಂಟ್ನ ನೀವೇ ತೆರವುಗೊಳಿಸ್ಕೋಬೇಕು. ಇಲ್ಲಾಂದ್ರೆ ಆಫ್ಟರ್ ಸರ್ವೆ ನಾವು ನೋಟಿಸ್ ಕಳಿಸ್ತೀವಿ, ನಾವು ಮುಲಾಜಿಲ್ಲಾರಂಗೆ ಎನ್ಕ್ರೋಚ್ಮೆಂಟ್ನ ತೆಗೆದು ಬಿಸಾಕ್ತೀವಿ ಅಂತೇಳಿ ನಾವು ನಾಳೆ ಹೇಳಬೇಕಾಗತ್ತೆ. You get tomorrow. ನಿಮಗೆ ಇಂಟ್ರೆಸ್ಟ್ ಇಲ್ಲ ಸಪೋರ್ಟ್ ಮಾಡೋಕ್ಕೆ ಇದಕ್ಕೆ ನಮಗೆ ಏನ್ರಿ? ಪ್ರತಿ ಟೈಮ್ ಬಂದರೂ ಅಲ್ಲಿಗೆ ಇದ್ದೀರಿ. Who are this people who collect revenue for you? Who are those people?
Bill collect.
ಎಲ್ಲದ್ರ ಅವರು? Have improved any bill collection?
Yes sir.
ಎಷ್ಟು ಮಾಡಿದ್ದಾರೆ?
Last.
Call them also for the meeting.
Yes sir.
ಇಲ್ಲೇ ಕರೆಸ್ರಿ ನಮ್ಮ ಎದಕ್ಕೆ.
I think Santosh ಕೂಡ ಕರಿಯಮ್ಮ. I think this corporation needs to be fit up with both both this people. They have to make some drive. They have to work like to. ನೀವು ಅವರೊಂದು ಬೇರೆ, ನೀವೊಂದು ಬೇರೆ ಮಾಡಿ, ನೀವು ಬಂದು ಸೆಕ್ಷನ್ಗಳು ಹೇಳಿ, ಇಬ್ಬರು ಇಲ್ಲಿಗಲ್ನ ನೀವೇ ಪ್ರೋತ್ಸಾಹ ಕೊಟ್ಕೊಂಡು ನಮಗೆ ಬರಲ್ಲ ರೂಲ್ಸು, ನಿಮಗೆ ಬರಲ್ಲ ರೂಲ್ಸ್ ಅಂತ ಹೇಳಿದ್ರೆ ಏನು ನಿಮಗೆ ಸನ್ಮಾನ ಮಾಡೋಣ ನಾವು? ಏನ್ರಿ? Whether your own person who is there in your relative you ಯಾರು ಮಾಡಿದ್ರು ಕೂಡ ನಮ್ಮದೇ ಇಲಾಖೆ ತಾನೆ. ಏನು ಇಲ್ಲಿ ಬಂದು ತಪ್ಸ್ಕೊಳ್ಳೋದು ಅಷ್ಟೇನಾ? We have to find some solution to the people, right? Are we not responsible for it? ಕ್ಯಾ G Ustad, come up with some idea. You have not come and met me one day. I believe that you have got a lot of inner informations. Not to complain about anybody. I don't entertain any complaint about anybody, but something new you have to do. ಏನ್ರಿ? You are surveying all those ಇದೆಲ್ಲ ಲೀಸ್ ಕೊಟ್ಟಿದ್ದವ್ರು ನೀವೆಲ್ಲ ಮಾಡ್ತಿರೋದು. Who is doing that? ಕಿತನ lease ದಿಯಾ ಹಮ್ ಲೋಗ್? Who is doing it?
Sir, he got transfer, sir. D C revenue Vishwanath Vishwanath ಅಂತ ಮಾಡಿ ತಮ್ಮ ಪ್ರೆಸೆಂಟೇಷನ್ ಕೊಟ್ಟಿದ್ರು ಸರ್.
Sorry,
He got transferred. ಈಗ ಇವ್ರು ಇದಾರೆ, ಪುರಾಣಿ ಅಂತ ಇದ್ದಾರೆ ಡಿ ಸಿ ರೆವಿನ್ಯೂ.
ಎಲ್ಲಿದ್ದಾರೆ ಅವರು? Why is not come?
Sir, ಟ್ಯಾಕ್ಸ್ದು first first
ಏನಾಯ್ತು ನಿಮ್ಮ ಟ್ಯಾಕ್ಸ್ ಏನಾಯ್ತು?
ಅದು ಸ್ವಲ್ಪ ಗೊಂದಲ ಐತೆ ಸರ್. ಅದು ಟೂ ತೌಸಂಡ್ ನೈನ್ಟೀನ್ದು ಸಬ್ಜೆಕ್ಟ್ ವ್ಯಾಲ್ಯೂಗೆ ಇಷ್ಟು ತನಕ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿಲ್ಲ ಸರ್. ಹೋದ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಾವು ರೇಟ್ ಅಡಾಪ್ಟ್ ಮಾಡಬೇಕಾಗಿತ್ತು, ಬಟ್ ರೇಟ್ ಅಡಾಪ್ಟ್ ಅಡಾಪ್ಟ್ ಮಾಡಿಲ್ಲ ಸರ್.